ತಮಗೆಲ್ಲರೂ ಕೂಡ Dnyanakashiacademyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 8ನೇ ತರಗತಿಯ ಚತುರ್ಭುಜದ ಪರಿಚಯ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಮುಂದಿನ ಒಂದು ಕಾನ್ಸೆಪ್ಟ್ ಆದ ಕೆಲವು ವಿಶೇಷ ಸಮಾನಾಂತರ ಚತುರ್ಭುಜಗಳು, ವಿಶೇಷವಾದ ಸಮಾನಾಂತರ ಚತುರ್ಭುಜಗಳ ಬಗ್ಗೆ ನಾವು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಇದಕ್ಕೆ ಸಂಬಂಧಿಸಿದ ಹಾಗೆ ಚತುರ್ಭುಜದ ಲಕ್ಷಣಗಳಿಗೆ ಸಂಬಂಧಿಸಿದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಈ ಒಂದು ಚಾಪ್ಟ್ರಲ್ಲಿ ಬರ್ತಕ್ಕಂಥದ್ದು. ಮತ್ತು ಈ ಒಂದು ಬೇಸಿಕ್ ಆಗಿರುವಂಥ ಕಾನ್ಸೆಪ್ಟನ್ನು ತಿಳ್ಕೊಂಡ್ರೆ ನೀವು ಮುಂದೆ ಈಸಿಯಾಗಿ ಉದಾಹರಣೆಗಳನ್ನು, ಎಕ್ಸಸೈಸನ್ನು ಸಾಲ್ವ್ ಮಾಡುವಂಥದ್ದು. ಕೆಲವು ವಿಶೇಷ ಸಮಾನಾಂತರ ಚತುರ್ಭುಜಗಳಂತಂದರೆ ಮೊದಲನೇದಾಗಿ ವಜ್ರಾಕೃತಿ. ವಜ್ರಾಕೃತಿಯಲ್ಲಿ ನಾವು ಕೆಲವೊಂದು ವಿಶೇಷ ಲಕ್ಷಣಗಳನ್ನು ನೋಡ್ತೀವಿ. ಪತಂಗ ಅಂತಂದಾಗ ಸಮಾಂತರ ಚತುರ್ಭುಜವಾಗಿಲ್ಲದಿರುವುದು. ಪತಂಗ ಅಂತಂದರೆ ಇದು ಸಮಾಂತರ ಚತುರ್ಭುಜ ಆಗಿರೋದಿಲ್ಲ. ಒಂದು ವಿಶೇಷ ಸಂದರ್ಭದಲ್ಲಿ ನಾವು ವಜ್ರಾಕೃತಿಯನ್ನು ಪಡಿತೀವಿ. ಇದು ಒಂದು ಸಮಾನಾಂತರ ಚತುರ್ಭುಜ ಆಗಿರುತ್ತದೆ. ಇಲ್ಲಿ ನಾವು ಎರಡು ಚಿತ್ರಗಳನ್ನು ಗಮನಿಸ್ತಾ ಇದ್ದೀವಿ. ಒಂದು ಪತಂಗ, ಇನ್ನೊಂದು ವಜ್ರಾಕೃತಿ. ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತವೆ, ಉದ್ದವನ್ನು ಹೊಂದಿರೋದನ್ನು ಎಲ್ಲ ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತವೆ, ಸಮನಾಗಿರೋದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇದು ಪತಂಗದ ವಿಷಯದಲ್ಲಿ ಮಾತ್ರ ಆಗಿರೋದಿಲ್ಲ. ಯಾಕಂದರೆ ಇಲ್ಲಿ ಎರಡು ಬಾಹುಗಳು ಏನಾಗಿರ್ತವೆ, ಪರಸ್ಪರ ಸಮನಾಗಿರ್ತವೆ ಪತಂಗದಲ್ಲಿ. ಈ ಒಂದು ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತವೆ, ಒಂದಕ್ಕೊಂದು ಸಮಾನ ಅಳತೆಯನ್ನು, ಉದ್ದವನ್ನು ಹೊಂದಿರ್ತವೆ. ವಜ್ರಾಕೃತಿಯ ಎಲ್ಲ ಬಾಹುಗಳು ಸಮಾನವಾಗಿರುವ ಒಂದು ಚತುರ್ಭುಜವಾಗಿದೆ. ಮುಖ್ಯವಾದ ಲಕ್ಷಣವನ್ನು ಗಮನಿಸಿ. ವಜ್ರಾಕೃತಿಯು ಎಲ್ಲ ಬಾಹುಗಳು ಸಮಾನವಾಗಿರುವಂಥ ಒಂದು ಚತುರ್ಭುಜವಾಗಿದೆ. ಈ ಒಂದು ವಜ್ರಾಕೃತಿಯ ಎಲ್ಲ ಬಾಹುಗಳು ಸಮಾನವಾಗಿರ್ತವೆ ಎನ್ನುವಂಥದ್ದು ನಿಮಗೆ ಈ ಒಂದು ಮಾಹಿತಿ ಗೊತ್ತಿರಬೇಕು. ನೆಕ್ಸ್ಟ್, ವಜ್ರಾಕೃತಿಯಲ್ಲಿ ಅಭಿಮುಖ ಬಾಹುಗಳು ಸಮಾನವಾಗಿರುವುದರಿಂದ ಅದು ಸಮಾನಾಂತರ ಚತುರ್ಭುಜವೂ ಆಗಿದೆ. ವಜ್ರಾಕೃತಿಯಲ್ಲಿ ನೋಡಿ ಎಲ್ಲ ಬಾಹುಗಳು ಏನಾಗಿರ್ತವೆ ಅಂದರೆ ಅಭಿಮುಖ ಬಾಹುಗಳು, ಅಂದರೆ ಈ ಒಂದು ಬಾಹುಗೆ ಅಭಿಮುಖ ಬಾಹು ಈಗ ABCD ಅಂತ ಹೇಳಿ ಬರೆಯೋಣ. ABCD ಅಂತ. CD ಬಾಹುಗೆ AB ಅಭಿಮುಖವಾಗಿರುತ್ತೆ, AC ಬಾಹುಗೆ BA, ಇಲ್ಲಿ BC ಅನ್ನುವಂಥ ಬಾಹು ಏನಾಗಿರುತ್ತೆ, ಅಭಿಮುಖವಾಗಿರುತ್ತೆ. ಹಾಗಾಗಿ ವಜ್ರಾಕೃತಿಯಲ್ಲಿ ಅಭಿಮುಖ ಬಾಹುಗಳು ಸಮಾನಾಂತರವಾಗಿರ್ತವೆ. ಇದು ನಾವೇನಂತ ಕರಿತೀವಿ, ಸಮಾನಾಂತರ ಚತುರ್ಭುಜ ಅಂತ ಹೇಳಿ ಕರಿಬೋದು. ಯಾಕಂದರೆ ಸಮಾನಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಒಂದಕ್ಕೊಂದು ಸಮಾನವಾಗಿರ್ತವೆ. ಇದು ಒಂದು ಮುಖ್ಯವಾದ ಲಕ್ಷಣ ಆಗಿರುತ್ತೆ.
ಸೊ ನೆಕ್ಸ್ಟ್ ಮುಂದುವರೆದು ನಾವು ನೋಡೋದಾದರೆ, ಈ ಒಂದು ವಜ್ರಾಕೃತಿಯಲ್ಲಿ ಒಂದು ವಜ್ರಾಕೃತಿಯು ಸಮಾನಾಂತರ ಚತುರ್ಭುಜ ಮತ್ತು ಪತಂಗದ ಎಲ್ಲ ಗುಣಲಕ್ಷಣಗಳನ್ನು ಹೊಂದಿದೆ. ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂದರೆ, ಈ ಒಂದು ವಜ್ರಾಕೃತಿ ಏನಿದೆ ಇದು ಪತಂಗದ ಎಲ್ಲ ಲಕ್ಷಣಗಳನ್ನು ಇದು ಹೊಂದಿದೆ. ಪತಂಗದ ಎಲ್ಲ ಲಕ್ಷಣಗಳನ್ನು ಇದು ಹೊಂದಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಮತ್ತು ಈ ವಜ್ರಾಕೃತಿಯು ಪತಂಗದ ಲಕ್ಷಣಗಳನ್ನು ಕೂಡ ಹೊಂದಿದೆ, ಅದೇ ರೀತಿಯಾಗಿ ಸಮಾನಾಂತರ ಚತುರ್ಭುಜದ ಲಕ್ಷಣಗಳನ್ನು ಕೂಡ ಹೊಂದಿದೆ. ಆದ್ದರಿಂದ ಈ ಒಂದು ಲಕ್ಷಣಗಳನ್ನು ನಾವು ಇಲ್ಲಿ ಪಟ್ಟಿ ಮಾಡುವುದೇ ಆದರೆ ಮುಖ್ಯವಾದ ಲಕ್ಷಣವನ್ನು ಗಮನಿಸಿ. ಮುಖ್ಯವಾದ ಲಕ್ಷಣ ಈ ರೀತಿಯಾಗಿದೆ. ಏನಪ್ಪ ಅಂದರೆ, ವಜ್ರಾಕೃತಿಯ ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರ್ತವೆ. ವಜ್ರಾಕೃತಿಯಲ್ಲಿ ಏನಾಗಿರ್ತವೆ ಅಂದರೆ ಇವುಗಳ ಕರ್ಣಗಳು ಏನಾಗಿರ್ತವೆ, ಪರಸ್ಪರ ಲಂಬಾರ್ಧಕಗಳಾಗಿರ್ತವೆ. ಅಂದರೆ ಎಲ್ಲವೂ ಕೂಡ ಈ ಒಂದು ವಜ್ರಾಕೃತಿಯ ಕರ್ಣಗಳು ಛೇದಿಸಿದಾಗ ಅಲ್ಲಿ ಉಂಟಾಗುವಂಥ ಕೋನಗಳು 90 ಡಿಗ್ರಿಗೆ ಸಮಾನವಾಗಿರ್ತವೆ. ಇದು ವಜ್ರಾಕೃತಿಯಾದ ಮುಖ್ಯವಾದ ಲಕ್ಷಣವಾಗಿದೆ. ಜೊತೆಗೆ ಈ ಒಂದು ವಜ್ರಾಕೃತಿಯಲ್ಲಿ ಅಭಿಮುಖ ಬಾಹುಗಳು ಒಂದಕ್ಕೊಂದು ಸಮಾನವಾಗಿರ್ತವೆ. ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳ ಉದ್ದಗಳು ಏನಾಗಿರ್ತವೆ, ಸಮಾನವಾಗಿರ್ತವೆ. ಇವು ವಜ್ರಾಕೃತಿಯ ಲಕ್ಷಣಗಳು. ಈ ಲಕ್ಷಣಗಳು ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ, ಈ ಒಂದು ವಜ್ರಾಕೃತಿಯ ಲಕ್ಷಣಗಳಿಗೆ ಸಂಬಂಧಿಸಿದಾಗೆ ನಾವು ಕ್ಲಾರಿಫೈ ಸ್ಪಷ್ಟನೆಯನ್ನು ಕೊಡೋದಾದರೆ ಯಾವ ರೀತಿಯಾಗಿ ಅಂತ ನೋಡೋದಾದರೆ, ಈಗ ಮೊದಲನೇದಾಗಿ ಒಂದು ABCD ಅನ್ನುವಂಥ ಒಂದು ವಜ್ರಾಕೃತಿ ಇದೆ. ಈ ವಜ್ರಾಕೃತಿ ಒಂದು ಸಮಾಂತರ ಚತುರ್ಭುಜವು ಕೂಡ ಆಗಿರುತ್ತೆ. ಹಾಗಾಗಿ ಇಲ್ಲಿ ಪರಸ್ಪರ ಕರ್ಣಗಳು ಏನು ಮಾಡ್ತಾವಪ್ಪ ಅಂದರೆ ಒಂದಕ್ಕೊಂದು ಅರ್ಧಿಸುತ್ತವೆ. ಆದ್ದರಿಂದ ಇಲ್ಲಿ ಏನಾಗುತ್ತೆ, OAಗೆ ಸಮಾನವಾಗಿ OC ಇರುತ್ತೆ. ಅದೇ ರೀತಿಯಾಗಿ ODಗೆ ಸಮಾನವಾಗಿ BO ಇರುತ್ತದೆ. ಯಾಕಂದರೆ ಈ ಒಂದು ವಜ್ರಾಕೃತಿಯಲ್ಲಿ ಕರ್ಣಗಳು ಪರಸ್ಪರ ಸಮಾನವಾಗಿ ಅರ್ಧಿಸ್ತವೆ ಎನ್ನುವಂಥದ್ದು ಗೊತ್ತಿದೆ, ಲಕ್ಷಣಗಳನ್ನು ನೋಡಿದ್ವಿ. ಅದೇ ರೀತಿಯಾಗಿ angle AOD, angle AOD is equal to angle COD, angle AOD angle COD ಎರಡೂ ಕೂಡ 90 ಡಿಗ್ರಿ ಅಂತ ನಾವೀಗ ತೋರಿಸಬೇಕು. ಹಾಗಾದರೆ ಇಲ್ಲಿ ಒಂದು ವಜ್ರಾಕೃತಿಯಲ್ಲಿ ನಾವು ತ್ರಿಭುಜಗಳನ್ನು ಗಮನಿಸ್ತಾ ಇದ್ದೀವಿ. ಒಂದು ತ್ರಿಭುಜ AOD, AOD ತ್ರಿಭುಜ, ಇನ್ನೊಂದು ತ್ರಿಭುಜ COD. ಈ ಎರಡು ತ್ರಿಭುಜಗಳನ್ನು ನಾವು ಕನ್ಸಿಡರ್ ಮಾಡಿದಾಗ ಈ ಎರಡು ತ್ರಿಭುಜಗಳು ಸರ್ವಸಮತೆಯನ್ನು ಹೊಂದಿದರೆ ಈ ಎರಡು ತ್ರಿಭುಜದ AOD ಮತ್ತು COD ಎನ್ನುವಂಥ ಎರಡು ಕೋನಗಳು ಏನಾಗಿರ್ತವೆ, 90 ಡಿಗ್ರಿ ಸಮಾನವಾಗಿರ್ತವೆ. ಹಾಗಾದರೆ ಈ ಒಂದು ತ್ರಿಭುಜದಲ್ಲಿ, angle AOD, angle AOD ಸಮಾನವಾಗಿ ಆ್ಯಂಗಲ್ COD ಇದೆ.
ಮತ್ತು ಆ್ಯಂಗಲ್ AOD ಮತ್ತು ಆ್ಯಂಗಲ್ CODಗಳು ಸರಳ ಯುಗ್ಮಗಳು. ಸರಳ ಯುಗ್ಮಗಳು ಅಂತ ಏನು ಕರಿತೀವಿ? ಒಂದು ಸರಳ ರೇಖೆ ಮೇಲೆ ಒಂದು ರೇಖೆ ನಿಂತಾಗ ಅಲ್ಲಿ ಉಂಟಾಗುವಂಥ ಕೋನ ಏನಾಗಿರುತ್ತೆ? 180 ಡಿಗ್ರಿಗೆ ಸಮಾನವಾಗಿದ್ದರೆ ಅವುಗಳಿಗೆ ನಾವು ಸರಳ ಯುಗ್ಮ ಅಂತ ಹೇಳಿ ಕರಿತೀವಿ. ಹಾಗಾಗಿ AOD ಮತ್ತು COD ಎರಡು ಕೂಡ ಏನಾಗಿರ್ತವೆ? ಸರಳ ಯುಗ್ಮಗಳು. ಆದ್ದರಿಂದ angle AOD is equal to angle COD ಎರಡು ಕೂಡ 90 ಡಿಗ್ರಿಗೆ ಸಮಾನವಾಗಿದೆ. ಆದ್ದರಿಂದ ಈ ಒಂದು ವಜ್ರಾಕೃತಿಯ ಲಕ್ಷಣಗಳು ಏನಪ್ಪ ಅಂದರೆ, ವಜ್ರಾಕೃತಿಯ ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿವೆ ಎನ್ನುವಂಥ ಲಕ್ಷಣವನ್ನು ಈ ಒಂದು ವಜ್ರಾಕೃತಿ ಏನು ಮಾಡ್ತಾ ಇದೆ ಅಂದರೆ ಸ್ಯಾಟಿಸ್ಫೈ ಮಾಡ್ತಾ ಇದೆ. ಓಕೆ, ಇವಾಗ ಮುಂದುವರೆದು ಇದಕ್ಕೆ ಸಂಬಂಧಿಸಿದ ಒಂದು ಉದಾಹರಣೆಯನ್ನು ಕೂಡ ನಾವು ನೋಡೋಣ. ಯಾವ ರೀತಿಯಾಗಿ ಎಕ್ಸಾಮ್ನಲ್ಲಿ ವಜ್ರಾಕೃತಿಗೆ ಸಂಬಂಧಿಸಿದ ಒಂದು ಉದಾಹರಣೆಯನ್ನು ಕೇಳ್ಬೋದು. ಇವಾಗ ಉದಾಹರಣೆ 7 ನೋಡೋದಾದರೆ RICE ಒಂದು ವಜ್ರಾಕೃತಿ ಇದೆ ಅಂತ ಕೊಟ್ಟಿದ್ದಾರೆ. ಈ ಒಂದು ವಜ್ರಾಕೃತಿಯಲ್ಲಿ X, Y, ಝೆಡ್ಗಳನ್ನು ಕಂಡುಹಿಡಿಯಿರಿ. X, Y, ಝೆಡ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ, ನಿಮ್ಮ ಉತ್ತರಗಳನ್ನು ಸಮರ್ಥಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಇವಾಗ ವಜ್ರಾಕೃತಿಯಲ್ಲಿ ನಾವು ನೋಡೋದಾದರೆ ಇಲ್ಲಿ X ಇದೆ, EO ಎನ್ನುವಂಥದ್ದು X, RO ಎನ್ನುವಂಥದ್ದು Y ಮತ್ತು RI ಉದ್ದ ಏನಾಗಿದೆ Z ಆಗಿದೆ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಯನ್ನು ನಾವು ಪರಿಹಾರ ನೋಡೋದಾದರೆ X is equal to OE, X is equal to OE. OE ಯಾವುದಕ್ಕೆ ಸಮಾನವಾಗಿರುತ್ತೆ? OIಗೆ ಸಮಾನವಾಗಿರುತ್ತೆ. ಇವು ತ್ರಿಭುಜದ ಕರ್ಣಗಳು ಪರಸ್ಪರ ಸಮಾನವಾಗಿ ಅರ್ಧಿಸೋದ್ರಿಂದ OE is equal to OI ಆಗಿರೋದ್ರಿಂದ OI ಬೆಲೆ ಎಷ್ಟಿದೆ ಇಲ್ಲಿ? 5 ಇದೆ. ಹಾಗಾಗಿ OEಯ ಬೆಲೆ ಕೂಡ 5 ಆಗಿರುತ್ತೆ. ಅದೇ ರೀತಿಯಾಗಿ X is equal to OR, X is equal to sorry Y is equal to OR. ORಗೆ ಸಮಾನವಾಗಿ CO ಇದೆ. CO ಬೆಲೆ ಗೊತ್ತಿದೆ ನಮಗೆ. CO ಬೆಲೆ ಎಷ್ಟು ಕೊಟ್ಟಿದ್ದಾರೆ? CO ಅದು 12 ಕೊಟ್ಟಿದ್ದಾರೆ. ಹಾಗಾಗಿ CO is equal to 12 ಆಗುತ್ತೆ. ಅದೇ ರೀತಿಯಾಗಿ Z ಬೆಲೆಯನ್ನು ನಾವು ನೋಡೋದಾದರೆ ಇಲ್ಲಿ RIಗೆ ಸಮಾನವಾಗಿ ಯಾವ ಒಂದು ಆಕೃತಿ ಇರುತ್ತೆ? ಇಲ್ಲಿ ವಜ್ರಾಕೃತಿಯ ಬಾಹುಗಳು ಒಂದಕ್ಕೊಂದು ಸಮಾನವಾಗಿರ್ತವೆ. ಈಗ ER ಎನ್ನುವಂಥದ್ದು ಅಳತೆಯನ್ನು ಕೊಟ್ಟಿದ್ದಾರೆ. ಇದರ ಒಂದು ಅಳತೆ ಸಮಾನವಾಗಿದ್ದರೆ ಪ್ರತಿಯೊಂದು ಬಾಹುಗಳ ಅಳತೆ ಕೂಡ ಅಷ್ಟೇ ಆಗಿರುತ್ತೆ. ಆದ್ದರಿಂದ Z is equal to 13. ಯಾಕಂದರೆ ವಜ್ರಾಕೃತಿಯ ಎಲ್ಲ ಬಾಹುಗಳು ಸಮಾನವಾಗಿರೋದ್ರಿಂದ Z is equal to 13 ಆಗುತ್ತೆ. ಈ ರೀತಿಯಾಗಿ ವಜ್ರಾಕೃತಿಯ ಗುಣಲಕ್ಷಣಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಕೇಳ್ಬೋದು. 2 ಅಂಕದ ಪ್ರಶ್ನೆಗಳು.
ಮತ್ತು ಈ ಲಕ್ಷಣಗಳಿಗೆ ಸಂಬಂಧಿಸಿದ ಹಾಗೆ ಹೇಳಿಕೆ ರೂಪದಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕೇಳ್ಬೋದು. ಇದು GPSTR ಎಕ್ಸಾಮ್ಗೆ ಮತ್ತು 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ ಆಗಿದೆ. ಸೊ HSTR ಎಕ್ಸಾಮ್ನಲ್ಲಿ ಕೂಡ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳ್ಬೋದು. ಆದ್ದರಿಂದ ಎಲ್ಲ ಈ ಒಂದು ಜಾಮಿಟ್ರಿಯಲ್ಲಿ ಬರುವಂಥ ಎಲ್ಲ ಆಕೃತಿಗಳು, ಅದರ ಗುಣಲಕ್ಷಣಗಳು ಒಂದಕ್ಕೊಂದು ಕಂಪ್ಯಾರಿಸನ್ ಮಾಡ್ತಾ ನಾವು ಉದಾಹರಣೆಗಳನ್ನು ಸಾಲ್ವ್ ಮಾಡಿ ಲಕ್ಷಣಗಳನ್ನು ನೆನ್ಪಿಟ್ಕೋಬೇಕಾಗ್ತದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಕ್ಲಾಸ್ನಲ್ಲಿ ನಾವು ಏನು ಮಾಡೋಣ ಅಂದರೆ, ಈ ಒಂದು ಸಮಾಂತರ ಚತುರ್ಭುಜದ ವಿಶೇಷವಾದ ಸಮಾಂತರ ಚತುರ್ಭುಜಗಳಲ್ಲಿ ಮೊದಲನೇದಾಗಿ ವಜ್ರಾಕೃತಿಯನ್ನು ನಾವು ಇವತ್ತು ಸ್ಟಡಿ ಮಾಡಿದ್ವಿ. ಮುಂದಿನ ಒಂದು ತರಗತಿಯಲ್ಲಿ ಇನ್ನೊಂದು ವಿಶೇಷ ಸಮಾನಾಂತರ ಚತುರ್ಭುಜದ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.